6 ತಿಂಗಳಿಗೂ ಒಂದು ವರ್ಷಕ್ಕೂ ನಾವು ಈ ಒಂದು ಮಾತನ್ನು ಕೇಳ್ತಿರ್ತೀವಿ. ಈಗ ಸ್ಟಾಕ್ ಮಾರ್ಕೆಟ್ ಬಿದ್ದು ಹೋಗಿದೆ, ರಕ್ತಪಾತ ಆಗಿದೆ, ಬ್ಲಡಿ ಫ್ರೈಡೇ ಅಂತ ಕೇಳ್ತಿರ್ತೀವಿ. ಆಮೇಲೆ ಇಷ್ಟು ಹೂಡಿಕೆದಾರರ 4 ಲಕ್ಷ ಕೋಟಿ ಹಣ ಕರಗಿ ಹೋಯಿತು ಅಂತ ಕೇಳ್ತಿರ್ತೀವಿ. ಆಮೇಲೆ ಕೆಲವೊಂದು ಸಲ ಇಷ್ಟು ಕೋಟಿ ಆಸ್ತಿ ಜಾಸ್ತಿ, ಹಣ ಜಾಸ್ತಿ ಆಯಿತು ಅಂತ ಕೂಡ ಕೇಳ್ತೀವಿ. ಇಲ್ಲಿ ಹಣ ಜಾಸ್ತಿ ಆಯಿತು ಅಂತ ಈಗ ಫಾರ್ ಎಕ್ಸಾಂಪಲ್ ಜಾಸ್ತಿ ಆಗಿದೆ ಅಂತಂದರೆ ಅದು ಇನ್ನೊಬ್ಬರು ಲಾಸ್ ಅದು ಅಂತ ಪ್ರಶ್ನೆ. ಇನ್ನೊಬ್ಬರು ಲಾಸ್ ಆಗಿದೆ, ಹಿಂಗೆ ನನಗೆ ಲಾಭ ಆಗಿದೆ ಅಂದರೆ ಅದು ಗ್ಯಾಂಬ್ಲಿಂಗ್ ಅಲ್ವಾ?
ಇದು ಒಂದು ಕನ್ಫ್ಯೂಷನ್ ಯಾವಾಗಲೂ ರಾಂಗು, ಆ ಥರ ಅಲ್ಲ. ಎಕ್ಸಾಂಪಲ್ ಕೊಡ್ತೀನಿ ನಾನು. ಇನ್ಫೋಸಿಸ್ ಶೇರ್ಸು 1000 ರೂಪಾಯಿ ಒಂದು ಶೇರಿಗೆ ತೊಗೊಂಡಿದ್ದೀನಿ, ಎಷ್ಟೋ ಶೇರ್ ತೊಗೊಂಡಿದ್ದೀನಿ, ಒಂದು ಶೇರ್ ಅಂತ ಇಟ್ಕೊಳ್ಳಿ. 1200 ಬರುವಾಗ ನಾನು ಸೇಲ್ ಮಾಡಿದೆ, ನನ್ನ ಪ್ರಾಫಿಟ್ ಬಂತು ಸಾಕು ಅಂತ ತೊಗೊಂಡೆ, ಸೇಲ್ ಮಾಡಿದೆ, ದುಡ್ಡು ವಾಪಸ್ ಬಂತು. ಇನ್ನೊಬ್ಬರು ತಗೊಂಡವರು 1200 ಅವರು ಫ್ರೆಶ್ ಆಗಿ ಹಾಕ್ತಾ ಇರ್ಬೋದು Investment. ಅವ್ರ ಆಸೆ ಏನಿರ್ತದೆ, 1500 ಹೋಗುವಾಗ ಅಥವಾ ಎಷ್ಟೋ ಅಂದರೆ ಜಾಸ್ತಿ ಆಗುವಾಗ ನಾನು ಸೇಲ್ ಮಾಡ್ತೀನಿ ಅಂತ 1200 ತೊಗೋಬೋದು, 1500ಗೆ ಸೇಲ್ ಮಾಡಿರ್ಬೋದು, ಅವರು ಪ್ರಾಫಿಟ್ ಮಾಡಿದ್ದಾರೆ. ಸೊ ಇಬ್ಬರೂ ಪ್ರಾಫಿಟ್ ಮಾಡಿದ್ದೀವಿ. ಅದು ಹೆಂಗೆ? ಸಿ, ಬಿಸ್ನೆಸ್ಗೆ ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಂದು ಸಾಮಾನನ ಸೇಲ್ ಮಾಡಿದ್ರಿ, ನೀವು ಪ್ರಾಫಿಟ್ ಮಾಡಿದ್ರಿ, ಅವ್ರು ಹಾಗಿದ್ರೆ ಲಾಸ್ ಮಾಡ್ಕೊಂಡ್ರೆ ಅವ್ರ ಕೈಯಿಂದ ದುಡ್ಡು ಹೋಯ್ತು, ಬಟ್ ಅವರಿಗೆ ಬೆನಿಫಿಟ್ ಬರ್ತಾ ಇದೆ ಆ ಪ್ರಾಡಕ್ಟು. ಆ ಚೇರ್ ತೊಗೊಂಡಿರ್ಲಿ, ಮೊಬೈಲ್ ತೊಗೊಂಡಿರ್ಲಿ, ಕಾರ್ ತೊಗೊಂಡಿರ್ಲಿ. ಇದು ಫ್ಯೂಚರ್ಸ್ ಆಪ್ಷನ್ಸಲ್ಲಿ ಆಗತ್ತೆ, ಒಬ್ರದ್ದು ಪ್ರಾಫಿಟ್ ಇನ್ನೊಬ್ರದ್ದು ಲಾಸು. ಯಾಕಂದರೆ ಅದಕ್ಕೆ ನಾವು ಟೆಕ್ನಿಕಲಾಗಿ ಕರಿತೀವಿ, ಝೀರೋ ಸಮ್ ಗೇಮ್ ಅಂತ ಕರಿತೀವಿ. ಅಂದರೆ ಇವ್ರಿಗೆ +1 ಆಯಿತು, ಇವ್ರಿಗೆ -1 ಆಯಿತು, ಟೋಟಲ್ 0. ಸ್ಟಾಕ್ ಮಾರ್ಕೆಟಲ್ಲಿ ಏನು, ನೀವು +1 ಮಾಡಿರ್ಬೋದು, ಅಂದರೆ ಪ್ರಾಫಿಟ್ ಮಾಡಿರ್ಬೋದು, ನೀವು ಪ್ರಾಫಿಟ್ ಮಾಡಿರ್ಬೋದು. ಈಗ ಇನ್ನೊಬ್ರಿಗೆ ಲಾಸ್ ಆದರೆ ನನಗೆ ಲಾಸ್ ಆಗಿರ್ಬೇಕು, ನನಗೆ ಪ್ರಾಫಿಟ್ ಆಗಿರ್ಬೇಕಂತೇನಿಲ್ಲ. ಎಕ್ಸಾಂಪಲ್, ಯಾರೋ ಒಬ್ಬರು 1200ಗೆ ಯಾರೋ ಇನ್ಫೋಸಿಸ್ ಶೇರ್ಸನ್ನು ಬೈ ಮಾಡಿದರು, 1000 ರೂಪಾಯಿಗೆ ಸೇಲ್ ಮಾಡಿದರು, ಲಾಸ್ ಆಯಿತು. ಆದರೆ ತಗೊಂಡು ಅವನಿಗೇನು ಪ್ರಾಫಿಟ್ ಆಗಿರ್ಬೇಕಂತೇನಿಲ್ಲ, ಅವ್ನು 1000 ರೂಪಾಯಿಗೆ ಆವಾಗ ತಗೊಳ್ತಾ ಇರ್ಬೋದು, ಅವನು ಮೇ ಬಿ 900 ರುಪೀಸಿಗೆ ಸೇಲ್ ಮಾಡ್ಬೋದು, ಗೊತ್ತಿಲ್ಲ, depending on market, depending on ಅವ್ರು ಏನು ತಪ್ಪು ಮಾಡಿದಾರೆ ಅಂತ.
ಸೇಲ್ ಮಾಡ್ಬೋದು.
So both people can make loss, both people can make profit. ನಿಮ್ಮ ಪ್ರಾಫಿಟ್ ಅವನ ಲಾಸು, ಅವನ ಲಾಸು ಅವನ ಪ್ರಾಫಿಟ್ ನಿಮ್ಮ ಲಾಸ್ ಅಂತಲ್ಲ, ಆ ಥರ ಆಗೋದಿಲ್ಲ. ನೀವೇ ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಮೈಂಡಲ್ಲೇ ಒಂದು ಎಕ್ಸಾಂಪಲ್ ತಗೊಳ್ಳುವಾಗ ಎಲ್ಲ ಥರದ ಒಂದು ಪರ್ಮ್ಯೂಟೇಷನ್ ಕಾಂಬಿನೇಷನ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್.
ಎಸ್.
ಇನ್ನೊಂದು ವಿಚಾರ ಹೇಳಬೇಕಾಗುತ್ತೆ. ನಾನು ರಾಜಾಜಿನಗರದಲ್ಲಿ ಒಂದು ಸೈಟನ್ನು ಕೊಂಡಿದ್ದೇನೆ 60 ಲಕ್ಷ ಕೊಟ್ಟು, ಆಯ್ತಲ್ಲ. ನಾನೀಗ ಅದನ್ನು 90 ಲಕ್ಷಕ್ಕೆ ಮಾರಿದ್ದೇನೆ 10 ವರ್ಷಗಳ ಬಳಿಕ. ಆ ತಗೊಂಡವನಿಗೆ 30 ಲಕ್ಷ ಲಾಸ್ ಆಯಿತಾ? ಇಲ್ಲ. ಯಾಕಂದರೆ ಅವನು 10 ವರ್ಷ ಇಟ್ಟಾಗ 1 ಕೋಟಿ 20 ಲಕ್ಷ ಸಿಗುತ್ತೆ. ರಾಜಾಜಿನಗರದಲ್ಲಿರುವ ಸೈಟು ಯಾವುದೇ ಕಾಲಕ್ಕೂ 30 ಲಕ್ಷಕ್ಕೆ ಬರೋದಿಲ್ಲ. ಏನಿದ್ರು ಮತ್ತೆ ಮತ್ತೆ ಮೇಲಕ್ಕೆ ಹೋಗುವಂಥದ್ದೇ ಸ್ಮಾಲ್ ಅಮೌಂಟಲ್ಲಿ. ಅದರಿಂದಾಗಿ ಈ ಷೇರು ಮಾರುಕಟ್ಟೆಯಲ್ಲಿ ಕೂಡ ಅದೇ ಥರನೇ ಷೇರುಗಳ ರೇಟು ಇನ್ಫ್ಲೇಷನ್ ಯಾವ ಥರ ಮೇಲಕ್ಕೆ ಹೋಗುತ್ತೋ ಅದೇ ಥರ ಮೇಲಕ್ಕೆ ಹೋಗ್ತಾನೆ ಇರುತ್ತೆ.